ಬೆಳಗಿನ ಬೆಳಕು. ಸಬ್ಬತ್ ಚಿಹ್ನೆ ಆರು. ಯಾಜಕಕಾಂಡ ಅಧ್ಯಾಯ ಇಪ್ಪತ್ಮೂರು. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ ಒಂಬತ್ತು. ಸಬ್ಬತ್ ದಿನದಂದು ಯೇಸುವಿನ ಅದ್ಭುತ, ಜಲೋದರದಿಂದ ಬಳಲುತ್ತಿದ್ದ ಮನುಷ್ಯನ ಗುಣಪಡಿಸುವಿಕೆ. ಒಂದು ಸಬ್ಬತ್ ದಿನ ಯೇಸುವಿಗೆ ಫರಿಸಾಯರಲ್ಲಿ ಒಬ್ಬ ಅಧಿಕಾರಿಯ ಮನೆಯಲ್ಲಿ ಊಟಕ್ಕೆ ಆಹ್ವಾನವಿತ್ತು. ಅದು ಸಾಮಾನ್ಯ ಊಟವಾಗಿರಲಿಲ್ಲ, ಏಕೆಂದರೆ ಅಲ್ಲಿನ ಜನರು ಯೇಸುವಿನ ತಪ್ಪನ್ನು ಕಂಡುಹಿಡಿಯುವ ನಿರೀಕ್ಷೆಯಲ್ಲಿ ಯೇಸುವನ್ನೇ ಎಚ್ಚರಿಕೆಯಿಂದ ನೋಡುತ್ತಿದ್ದರು. ಆತನು ಪ್ರವೇಶಿಸಿದಾಗ ಆತನ ಮುಂದೆ ಜಲೋದರದಿಂದ ಬಳಲುತ್ತಿದ್ದ ಒಬ್ಬ ಮನುಷ್ಯನನ್ನು ನೋಡಿದನು. ಈ ರೋಗದಿಂದ ಕೈಕಾಲುಗಳು, ಮುಖ ಭಯಂಕರವಾಗಿ ಊತಗೊಳ್ಳುತ್ತದೆ, ದೇಹದಲ್ಲಿ ನೀರು ಸಂಗ್ರಹವಾಗಿ ಸಿಲುಕಿಕೊಳ್ಳುತ್ತದೆ. ಆ ವ್ಯಕ್ತಿಯು ತೀರಾ ಕಷ್ಟದಿಂದಲೇ ಚಲಿಸುತ್ತಿದ್ದನು, ದೇಹ ಭಾರವಾಗಿ ಆಯಾಸದಿಂದ ಬಳಲುತ್ತಿತ್ತು. ಯೇಸು ಆತನನ್ನು ಕನಿಕರದಿಂದ ನೋಡಿದನು ಮತ್ತು ಫರಿಸಾಯರು ಹಾಗೂ ಧರ್ಮಶಾಸ್ತ್ರದ ಉಪದೇಶಕರ ಕಡೆಗೆ ತಿರುಗಿ, ಸಬ್ಬತ್ ದಿನದಲ್ಲಿ ಗುಣಪಡಿಸುವುದು ನ್ಯಾಯವೇ ಅಥವಾ ಅಲ್ಲವೇ ಎಂದು ಕೇಳಿದನು. ಆದರೆ ಅವರು ಏನನ್ನೂ ಹೇಳಲಿಲ್ಲ. ಆಗ ಯೇಸು ಆ ಮನುಷ್ಯನನ್ನು ಮುಟ್ಟಿ ಆತನನ್ನು ಸಂಪೂರ್ಣವಾಗಿ ಗುಣಪಡಿಸಿ ಕಳುಹಿಸಿಕೊಟ್ಟನು. ನೋಡುತ್ತಿದ್ದವರ ಕಡೆಗೆ ಮತ್ತೆ ತಿರುಗಿ ಆತನು ಕೇಳಿದನು, ನಿಮ್ಮಲ್ಲಿ ಯಾರಿಗಾದರೂ ಸಬ್ಬತ್ ದಿನದಂದು ಮಗನಾಗಲಿ ಅಥವಾ ಎತ್ತಾಗಲಿ ಬಾವಿಗೆ ಬಿದ್ದರೆ ತಕ್ಷಣವೇ ಅದನ್ನು ಹೊರಗೆ ಎಳೆಯುವುದಿಲ್ಲವೇ ಎಂದರು. ಅದಕ್ಕೆ ಯಾರೂ ಆತನಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಈ ಅದ್ಭುತವು ಸರಳವೆಂದು ನಮಗೆ ತೋರಬಹುದು, ಆದರೆ ಆತನು ಮಾಡಿದ ಈ ಎಲ್ಲಾ ಸಬ್ಬತ್ ದಿನದ ಕೆಲಸಗಳಂತೆಯೇ ಇದು ಮುಂದೆ ಬರಲಿರುವ ಮಹಾಗುಣಪಡಿಸುವಿಕೆಯ ಒಂದು ಚಿತ್ರವಾಗಿತ್ತು. ಜಲೋದರ ಮತ್ತು ಆತ್ಮಿಕ ಅರ್ಥ. ಜಲೋದರ ಗ್ರೀಕ್ ಭಾಷೆಯಲ್ಲಿ ಹೈಡ್ರೋಪಿಕೋಸ್ ಎಂದರೆ ನೀರಿನಿಂದ ತುಂಬಿದ ಎಂದರ್ಥ. ನೀರಿನಿಂದ ತುಂಬಿದ. ದೇಹದಲ್ಲಿ ಬೇಕಾದ ನೀರು ಹೊರಹೋಗದೆ ಸಿಲುಕಿಕೊಂಡು ಊತ ಉಂಟಾಗುತ್ತದೆ. ಆ ಊತವೇ ರೋಗವಲ್ಲ, ಅದು ಕೇವಲ ರೋಗದ ಲಕ್ಷಣ ಮಾತ್ರ. ನಿಜವಾದ ರೋಗ ಅವನ ಆಳದಲ್ಲಿದೆ. ಹೃದಯದ ದೌರ್ಬಲ್ಯ, ಯಕೃತ್ತಿನ ಹಾನಿ ಅಥವಾ ಮೂತ್ರಪಿಂಡಗಳ ದುರ್ಬಲತೆ. ದೇಹ ಭಾರವಾಗುತ್ತದೆ, ನಿಧಾನವಾಗುತ್ತದೆ, ಕಾಲುಗಳು ಭಾರವಾಗಿ ನಡೆಯಲಾರದಂತಾಗುತ್ತವೆ, ಕೈಗಳು ಸ್ವತಂತ್ರವಾಗಿ ಕೆಲಸ ಮಾಡಲಾರವು, ಉಸಿರಾಟ ಕಷ್ಟವಾಗುತ್ತದೆ. ಇದು ಒಳಗಿನಿಂದ ಆರಂಭವಾಗುವ ಒಂದು ಮೌನ ಸಂಕಟದ ನೋವು ಉಂಟುಮಾಡುತ್ತದೆ. ಆಧ್ಯಾತ್ಮಿಕವಾಗಿ ಇದು ಇಡೀ ಮಾನವ ಜನಾಂಗದ ಸ್ಥಿತಿಯನ್ನು ವಿವರಿಸುತ್ತದೆ. ಆದಾಮನ ಮೂಲಕ ಪಾಪವು ಪ್ರವೇಶಿಸಿದಾಗ ಮನುಷ್ಯನ ಹೃದಯವು ಹಿಗ್ಗಿತು, ಪ್ರೀತಿಯಿಂದಲ್ಲ, ಆದರೆ ಹೆಮ್ಮೆಯಿಂದ, ಅಹಂಕಾರದಿಂದ.
ಮಾನವನ ಹೃದಯವು ಆತ್ಮಗೌರವ, ಸ್ವಮಹತ್ವ, ಅಹಂ ಮತ್ತು ಮಹತ್ವಾಕಾಂಕ್ಷೆಯಿಂದ ಊದಿಕೊಂಡಿತು. ನೀರು ತುಂಬಿ ನಿಂತ ದೇಹದಂತೆ ಜೀವನವು ಬಿಡುಗಡೆ ಮಾಡಲಾಗದ್ದನ್ನು ಒಳಗೆ ಹಿಡಿದಿಟ್ಟುಕೊಂಡಿತು. ಅಹಂಕಾರ, ಕಹಿ, ಅಪರಾಧಭಾವ, ಕೋಪ ಇವೆಲ್ಲವೂ ಒಳಗೆ ಸಂಗ್ರಹವಾಗಿ ಜೀವನ ವ್ಯವಸ್ಥೆಯನ್ನೇ ವಿಷತುಂಬಿಸಿದವು. ಒಂದು ಕಾಲದಲ್ಲಿ ಸ್ಪಷ್ಟವಾಗಿರಬೇಕಾಗಿದ್ದ ನೀರು ಕಹಿಯಾಯಿತು. ಪ್ರಕಟಣೆ ಎಂಟು ಹತ್ತು ಹನ್ನೊಂದರಲ್ಲಿ ಹೇಳಿರುವಂತೆ ನೀರುಗಳಲ್ಲಿ ಬಿದ್ದ ಅಬ್ಸಿಂತ್ ಅವುಗಳನ್ನು ಕಹಿಯಾಗಿಸಿತು. ಮಾನವಕುಲದ ಜೀವನ ಇದನ್ನು ಆಗಾಗ್ಗೆ ಗ್ರಂಥದಲ್ಲಿ ನೀರಿಗೆ ಹೋಲಿಸಲಾಗುತ್ತದೆ, ಅದು ಪಾಪದಿಂದ ಕಲುಷಿತಗೊಂಡಿದೆ. ಆದ್ದರಿಂದ ಯೇಸು ಸಬ್ಬತ್ ದಿನದಂದು ಈ ನೀರ್ಗಳ ರೋಗಿಯನ್ನು ಸ್ಪರ್ಶಿಸಿ ಗುಣಪಡಿಸಿದ್ದು ಕೇವಲ ದೈಹಿಕ ರೋಗವನ್ನಲ್ಲ, ಮಾನವ ಹೃದಯದ ಅಹಂಕಾರದ ಊತವನ್ನು, ಪಾಪದ ಮಲಿನತೆಯನ್ನು ಶಾಶ್ವತವಾಗಿ ಗುಣಪಡಿಸಲು ತಾನೇ ಬಂದಿರುವನೆಂಬ ಸಂದೇಶವಾಗಿತ್ತು. ಆತನ ಸ್ಪರ್ಶದಿಂದ ಮಾತ್ರ ಒಳಗಿನಿಂದಲೇ ಗುಣವಾಗಬಲ್ಲ ಸ್ಥಿತಿಯಿದು. ಇದರ ಒಟ್ಟು ಸಾರಾಂಶ ವಿಷಯವೇನೆಂದರೆ, ಯೇಸು ಸಬ್ಬತ್ ದಿನದಂದು ಜಲೋದರ ರೋಗಿಯನ್ನು ಗುಣಪಡಿಸುವ ಮೂಲಕ ಕೇವಲ ಶಾರೀರಿಕ ಗುಣಪಡಿಸುವಿಕೆಯನ್ನು ಮಾತ್ರವಲ್ಲದೆ ಪಾಪ ಮತ್ತು ಅಹಂಕಾರದಿಂದ ಊದಿಕೊಂಡಿರುವ, ಕಲುಷಿತವಾಗಿರುವ ಮಾನವನ ಆಂತರಿಕ, ಆತ್ಮಿಕ ಸ್ಥಿತಿಗೆ ಪರಿಹಾರ ನೀಡುವ ತನ್ನ ದೈವಿಕ ಅಧಿಕಾರವನ್ನು ಪ್ರದರ್ಶಿಸಿದನು. ಜಲೋದರ ಮತ್ತು ಆಧ್ಯಾತ್ಮಿಕ ಭಾರ. ಜಲೋದರವು ಬಿಡುಗಡೆ ಮಾಡಬೇಕಾದದ್ದು ದೇಹದೊಳಗೆ ಹಿಡಿದಿಟ್ಟುಕೊಂಡಾಗ ಸಂಭವಿಸುತ್ತದೆ. ಆಧ್ಯಾತ್ಮಿಕವಾಗಿ ಇದರರ್ಥ ಒಪ್ಪಿಕೊಳ್ಳದ ಪಾಪ, ಒಳಗೆ ಸಂಗ್ರಹವಾದ ಕಹಿ, ವಾಸಿಯಾಗದ ನೋವು ಮತ್ತು ಪಶ್ಚಾತ್ತಾಪಪಡದ ಅಪರಾಧಭಾವ. ಮನುಷ್ಯನು ದೇವರು ಬಿಟ್ಟು ಬಿಡಲು ಆಜ್ಞಾಪಿಸಿದ ವಿಷಯಗಳನ್ನು ತನ್ನೊಳಗೆ ಇಟ್ಟುಕೊಳ್ಳುತ್ತಾನೆ. ಇದರ ಪರಿಣಾಮವೇ ಜೀವನದ ಭಾರ. ಹೆಮ್ಮೆಯಿಂದ ಭಾರವಾದ ಹೃದಯವು ದೇವರ ಮುಂದೆ ಬಾಗಲು ತುಂಬಾ ಭಾರವಾಗಿರುತ್ತದೆ. ಎಂಟು ದುರಾಸೆ ಮತ್ತು ಸ್ವಕೇಂದ್ರಿತ ಕಾರ್ಯಗಳಿಂದ ಊದಿಕೊಂಡ ಕೈಗಳು ಮುಕ್ತವಾಗಿ ಸೇವೆ ಮಾಡಲು ಸಾಧ್ಯವಿಲ್ಲ. ಲೌಕಿಕ ಆಸೆಗಳಿಂದ ಊದಿಕೊಂಡ ಕಾಲುಗಳು ನೀತಿಯಲ್ಲಿ ನಡೆಯಲು ಸಾಧ್ಯವಿಲ್ಲ. ಆದಮನ ಜನಾಂಗದ ಇಡೀ ದೇಹವು ದಣಿದಿದೆ, ನಿಧಾನವಾಗಿದೆ ಮತ್ತು ಅಶಾಂತಿಯಾಗಿದೆ. ಜನರು ಮುಂದೆ ಸಾಗಲು ಪ್ರಯತ್ನಿಸುತ್ತಾರೆ, ಆದರೆ ವಾಸಿಯಾಗದ ಪಾಪದ ಭಾರವು ಅವರನ್ನ ಆತ್ಮಿಕ ದೌರ್ಬಲ್ಯವು ಪ್ರಾರಂಭವಾಗುತ್ತದೆ. ಮಾನಸಿಕ ಹೃದಯವು ಪ್ರೀತಿಯೊಂದಿಗೆ ಲಯದಲ್ಲಿ ಬಡಿಯುವುದನ್ನು ನಿಲ್ಲಿಸಿದಾಗ ರೋಗಗ್ರಸ್ತವಾಗುತ್ತದೆ. ಇಂದಿನ ಮಾನವಕುಲವನ್ನು ಆಳವಿಲ್ಲದ ಉಸಿರಾಟವನ್ನು ತೆಗೆದುಕೊಳ್ಳುತ್ತದೆ, ಆತ್ಮದ ಉಸಿರನ್ನು ಒಳಗೆ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರ ಆರಾಧನೆಯು ಶ್ರಮದಾಯಕವಾಗಿದೆ, ಅವರ ಸೇವೆಯು ಸೀಮಿತವಾಗಿದೆ, ಅವರ ಸಂತೋಷವು ಉಸಿರುಗಟ್ಟಿದೆ. ಅದೇ ಸಬ್ಬತ್ ದಿನದಂದು ಕ್ರಿಸ್ತನ ಮುಂದೆ ಮಲಗಿದ್ದ ಪ್ರಪಂಚದ ಚಿತ್ರಣ ಇದಾಗಿದೆ. ಅದು ಊದಿಕೊಂಡ, ದಣಿದ ಮತ್ತು ಸ್ವಾತಂತ್ರ್ಯದ ಕಡೆಗೆ ಚಲಿಸಲು ಸಾಧ್ಯವಾಗದ ಸ್ಥಿತಿ. ಸಬ್ಬತ್ ದಿನದ ಗುಣಪಡಿಸುವಿಕೆಯ ಉದ್ದೇಶ.
ಯೇಸು ಆ ಮನುಷ್ಯನನ್ನು ಗುಣಪಡಿಸಿದಾಗ ಆತನು ಕೇವಲ ಅವನ ದೇಹವನ್ನು ಪುನಃಸ್ಥಾಪಿಸಲಿಲ್ಲ, ಇಡೀ ಜಗತ್ತಿಗೆ ತಾನು ಒಂದು ದಿನ ಏನು ಮಾಡುತ್ತೇನೆ ಎಂಬುದನ್ನು ಆತನು ಬಹಿರಂಗಪಡಿಸಿದನು. ಆತನ ಪ್ರಶ್ನೆ, ಸಬ್ಬತ್ ದಿನದಲ್ಲಿ ಗುಣಪಡಿಸುವುದು ನ್ಯಾಯವೇ ಎಂಬುದು ನಿಯಮಗಳ ಬಗ್ಗೆ ಇರಲಿಲ್ಲ, ಆದರೆ ಉದ್ದೇಶದ ಬಗ್ಗೆ ಇತ್ತು. ಸಬ್ಬತ್ ದಿನವನ್ನು ವಿಶ್ರಾಂತಿ, ಪುನಃಸ್ಥಾಪನೆ ಮತ್ತು ನವೀಕರಣಕ್ಕಾಗಿ ಮಾಡಲಾಯಿತು. ಮತ್ತು ಆತನ ಶಾಂತಿಯುತ ರಾಜ್ಯದಲ್ಲಿ, ಆ ಮಹಾ ಸಬ್ಬತ್ ಯುಗದಲ್ಲಿ ಆತನು ಮಾನವಕುಲದಿಂದ ಪ್ರತಿಯೊಂದು ಊತವನ್ನು ತೆಗೆದುಹಾಕುತ್ತಾನೆ. ಹೆಮ್ಮೆಯಿಂದ ಊದಿಕೊಂಡ ಹೃದಯವು ವಿಧೇಯತೆಗೊಳ್ಳುತ್ತದೆ. ಸ್ವಇಚ್ಛೆ ಮತ್ತು ಮೋಸದಿಂದ ತುಂಬಿದ ಊದಿಕೊಂಡ ಮನಸ್ಸು ಶುದ್ಧೀಕರಿಸಲ್ಪಡುತ್ತದೆ. ಒಳಗೆ ಅಡಗಿರುವ ಭ್ರಷ್ಟಾಚಾರವು ಹೊರಗೆ ಹೋಗುತ್ತದೆ ಮತ್ತು ಮಾನವಕುಲವು ಹಗುರ, ಶುದ್ಧ ಮತ್ತು ಮುಕ್ತವಾಗಿ ನಿಲ್ಲುತ್ತದೆ. ಈ ಅದ್ಭುತವು ಬರಲಿರುವ ಜಾಗತಿಕ ಗುಣಪಡಿಸುವಿಕೆಯನ್ನು ಸೂಚಿಸುತ್ತದೆ. ಕ್ರಿಸ್ತನು ಮಾನವನ ಹೃದಯದಿಂದ ಹೆಮ್ಮೆ ಮತ್ತು ಅಹಂಕಾರವನ್ನು ತೆಗೆದುಹಾಕುತ್ತಾನೆ. ಜಗತ್ತಿನಿಂದ ಭ್ರಷ್ಟಾಚಾರ ಮತ್ತು ಸುಳ್ಳನ್ನು ಶುದ್ಧೀಕರಿಸುತ್ತಾನೆ. ಕಹಿ ಮತ್ತು ಅಪರಾಧದ ವಿಷವನ್ನು ಬಸಿದುಹಾಕುತ್ತಾನೆ. ಪ್ರತಿ ವ್ಯಕ್ತಿಯಿಂದ ಪಾಪದ ಭಾರವನ್ನು ನಿವಾರಿಸುತ್ತಾನೆ. ದುರ್ಬಲ ಹೃದಯವನ್ನು ಪ್ರೀತಿ ಮತ್ತು ಸತ್ಯದಿಂದ ಬಲಪಡಿಸುತ್ತಾನೆ. ಆದಮನ ಜನಾಂಗಕ್ಕೆ ಸಂಪೂರ್ಣ ಆರೋಗ್ಯವನ್ನು ಪುನಃಸ್ಥಾಪಿಸುತ್ತಾನೆ, ಆತ್ಮಿಕ, ನೈತಿಕ ಮತ್ತು ದೈಹಿಕವಾಗಿ. ಯೆಶಾಯ ಮೂವತ್ತೈದು ಮೂರರಿಂದ ಆರು ಈ ಸಮಯವನ್ನು ಸುಂದರವಾಗಿ ಮುನ್ಸೂಚಿಸುತ್ತದೆ. ದುರ್ಬಲವಾದ ಕೈಗಳನ್ನು ಬಲಪಡಿಸಿರಿ, ಬಲಹೀನವಾದ ಮೊಣಕಾಲುಗಳನ್ನು ಗಟ್ಟಿಮಾಡಿರಿ. ಅಂಜಿಕೆಯುಳ್ಳವರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ, ಇಗೋ, ನಿಮ್ಮ ದೇವರು ಬರುವನು. ಆಗ ಕುರುಡರ ಕಣ್ಣುಗಳು ತೆರೆಯಲ್ಪಡುವವು, ಕಿವುಡರ ಕಿವಿಗಳು ಬಿಡಲ್ಪಡುವವು. ಆಗ ಕುಂಟನು ಜಿಂಕೆಯಂತೆ ಹಾರುವನು. ಜಲೋದರ ಮತ್ತು ದೇವರ ಶಾಂತಿಯುತ ರಾಜ್ಯ. ಜಲೋದರದಿಂದ ಬಳಲುತ್ತಿದ್ದ ಆ ಮನುಷ್ಯನು ಪಾಪದಿಂದ ಊದಿಕೊಂಡಿರುವ ಜಗತ್ತನ್ನು ಪ್ರತಿನಿಧಿಸುತ್ತಾನೆ. ನಡೆಯಲು ಅಸಾಧ್ಯವಾದ, ವಿಶ್ರಮಿಸಲು ಸಾಧ್ಯವಾಗದ ಮತ್ತು ಹೊರಗೆ ಹೋಗಬೇಕಾದ ಭ್ರಷ್ಟಾಚಾರದಿಂದ ತುಂಬಿರುವ ಜಗತ್ತು. ಕ್ರಿಸ್ತನ ಸ್ಪರ್ಶವು ದೇಹ ಮತ್ತು ಆತ್ಮ ಎರಡರ ಮೇಲೆಯೂ ಆತನಿಗೆ ಇರುವ ಅಧಿಕಾರವನ್ನು ತೋರಿಸುತ್ತದೆ. ಸಬ್ಬತ್ ದಿನದಂದು ನಡೆದ ಈ ಗುಣಪಡಿಸುವಿಕೆಯು ದೈಹಿಕ ವಿಶ್ರಾಂತಿಯನ್ನು ತಂದ ಅದೇ ಕರ್ತನು ಇಡೀ ಜಗತ್ತಿಗೆ ಶಾಶ್ವತ ಶಾಂತಿಯನ್ನು ತರುತ್ತಾನೆ ಎಂದು ಘೋಷಿಸುತ್ತದೆ. ಆತನ ಶಾಂತಿಯುತ ರಾಜ್ಯದಲ್ಲಿ ಯಾರೂ ಪಾಪದ ಭಾರದಿಂದ ಅಥವಾ ಹೃದಯವು ವಿಷದಿಂದ ಭಾರವಾಗುವುದಿಲ್ಲ. ಜೀವನದ ನೀರು ಶುದ್ಧವಾಗಿ ಮತ್ತು ಸ್ಪಷ್ಟವಾಗಿ ಹರಿಯುತ್ತದೆ, ಭ್ರಷ್ಟಾಚಾರದ ಪ್ರತಿಯೊಂದು ಕಾರ್ಯಗಳನ್ನು ತೊಳೆದುಹಾಕುತ್ತದೆ. ಮಾನವಕುಲವು ಮತ್ತೊಮ್ಮೆ ಸ್ವಸ್ಥಗೊಳ್ಳುತ್ತದೆ ಅಥವಾ ವಿನಯ ವಿಧೇಯತೆಯಿಂದ ಬಲಶಾಲಿಯಾಗುತ್ತದೆ. ಫರಿಸಾಯರ ಮನೆಯ ಸಂಕೇತ.
ಈ ಅದ್ಭುತವು ನಡೆದ ಅಧಿಕಾರಿಯ ಮನೆಯು ಮಾನವ ಅಹಂಕಾರದ ಉನ್ನತ ಸ್ಥಳಗಳನ್ನು ಸಂಕೇತಿಸುತ್ತದೆ. ಇದು ಫರಿಸಾಯರ ಮನೆಯಾಗಿತ್ತು, ಧಾರ್ಮಿಕ ಅಧಿಕಾರ ಮತ್ತು ಸ್ವನೀತಿಯ ಸ್ಥಳವಾಗಿತ್ತು. ಆದರೆ ಅಲ್ಲಿಯೂ ಸಹ ಕ್ರಿಸ್ತನು ಕರುಣೆಯನ್ನು ಬಹಿರಂಗಪಡಿಸಿದನು. ಊದಿಕೊಂಡ ಮನುಷ್ಯನು ಮೌನ ಸಾಕ್ಷಿಯಾಗಿ ನಿಂತಿದ್ದನು, ಪ್ರೀತಿಯಿಲ್ಲದ ನಿಯಮವು ಯಾವುದೇ ಗುಣಪಡಿಸುವಿಕೆಯನ್ನು ತರುವುದಿಲ್ಲ ಎಂದು ತೋರಿಸುತ್ತಿದ್ದನು. ನಿಯಮವು ಮನುಷ್ಯನೊಳಗಿನದನ್ನು ಬಿಡುಗಡೆ ಮಾಡಲು ಸಾಧ್ಯವಾಗಲಿಲ್ಲ, ಕೇವಲ ಕೃಪೆಯಿಂದ ಮಾತ್ರ ಸಾಧ್ಯ. ಕ್ರಿಸ್ತನು ತನ್ನ ಶಿಲುಬೆಯ ಮೂಲಕ, ಪಾಪದ ವಿಷವನ್ನು ತೆಗೆದುಹಾಕುವ ಮೂಲಕ ನಿಯಮವನ್ನು ಪೂರೈಸಲು ಬಂದನು. ಆತನ ಗುಣಪಡಿಸುವ ಸ್ಪರ್ಶವು ಒಂದು ಜೀವಂತ ಪ್ರವಾದನೆಯಾಗಿತ್ತು, ನನ್ನ ರಾಜ್ಯದಲ್ಲಿ ನಾನು ಮಾನವಕುಲವನ್ನು ಮತ್ತೆ ಸಂಪೂರ್ಣವಾಗಿ ಮಾಡುತ್ತೇನೆ. ಆದ್ದರಿಂದ ಈ ಸಬ್ಬತ್ ದಿನದ ಅದ್ಭುತವು ಯುಗಗಳಾದ್ಯಂತ ಮಾತನಾಡುತ್ತದೆ. ಇದು ಇಂದಿನ ಸಭೆಗೆ ಮತ್ತು ಬರಲಿರುವ ಜಗತ್ತಿಗೆ ಒಂದು ಸಂದೇಶ. ಮಹಾವೈದ್ಯರು ಇನ್ನೂ ನಮ್ಮ ನಡುವೆ ನಿಂತಿದ್ದಾರೆ, ಹೃದಯದ ಪ್ರತಿಯೊಂದು ಗುಪ್ತ ಊತವನ್ನು ಬಿಡುಗಡೆ ಮಾಡಲು ಸಿದ್ಧರಾಗಿದ್ದಾರೆ. ಆತನು ನಮ್ಮ ಪ್ರತಿಯೊಬ್ಬರನ್ನು ಅಹಂಕಾರವನ್ನು ಬದಿಗಿಡಲು, ಪಾಪ ನಿವೇದನೆ ಮಾಡಲು, ಕ್ಷಮಿಸಲು ಮತ್ತು ಕಹಿಯನ್ನು ಹೊರಗೆ ತೆಗೆದುಹಾಕಲು ಕರೆಯುತ್ತಿದ್ದಾನೆ. ಆಗ ಆತನು ನಮ್ಮನ್ನು ಮುಟ್ಟುತ್ತಾನೆ, ಶುದ್ಧೀಕರಿಸುತ್ತಾನೆ ಮತ್ತು ಜೀವನ ಹಾಗೂ ಶಾಂತಿಯನ್ನು ನೀಡುವ ಜೀವಂತ ನೀರಿನಿಂದ ನಮ್ಮನ್ನು ತುಂಬುತ್ತಾನೆ. ಊದಿಕೊಂಡ ಹೃದಯವು ವಿಶ್ವಾಸದ ಓಟದಲ್ಲಿ ಓಡಲು ಸಾಧ್ಯವಿಲ್ಲ. ಆದರೆ ಕ್ರಿಸ್ತನು ಮುಟ್ಟಿದಾಗ ಅಹಂಕಾರವು ಹೊರಗೆ ಹೋಗುತ್ತದೆ ಮತ್ತು ಶಾಂತಿ ನಮ್ಮಲ್ಲಿ ತುಂಬುತ್ತದೆ. ಕಹಿ ನೀರು ಮತ್ತೆ ಸಿಹಿಯಾಗುತ್ತದೆ. ದಣಿದ ಜೀವನವು ಮತ್ತೆ ಆಳವಾಗಿ ಉಸಿರಾಡುತ್ತದೆ. ಆತನ ಸಬ್ಬತ್ ಗುಣಪಡಿಸುವಿಕೆಯು ನಮ್ಮ ಪ್ರತಿಯೊಂದು ಭಾಗಕ್ಕೂ ಜೀವನವನ್ನು ತರುತ್ತದೆ. ಪ್ರಾರ್ಥನೆ. ಪ್ರೀತಿಯ ತಂದೆಯೇ, ನಮ್ಮ ಹೃದಯಗಳನ್ನು ಗುಪ್ತ ಅಹಂಕಾರ ಮತ್ತು ಕಹಿಯಿಂದ ಶುದ್ಧೀಕರಿಸು. ನಾವು ನಿನ್ನ ಮಾರ್ಗಗಳಲ್ಲಿ ಮುಕ್ತವಾಗಿ ನಡೆಯದಂತೆ ತಡೆಯುವ ಭಾರವನ್ನು ಬಸಿದುಹಾಕು. ನಿನ್ನ ಮಗನ ಸ್ಪರ್ಶವು ನಮ್ಮ ಆಂತರಿಕ ಗಾಯಗಳನ್ನು ಗುಣಪಡಿಸಲಿ ಮತ್ತು ವಿಫಲವಾಗುತ್ತಿರುವ ನಮ್ಮ ಹೃದಯಗಳಿಗೆ ಶಕ್ತಿಯನ್ನು ಪುನಃಸ್ಥಾಪಿಸಲಿ. ಎಲ್ಲಾ ಊತ ಮತ್ತು ದುಃಖವೂ ನಿಂತು ಹೋಗುವಾಗ ಮತ್ತು ನಿನ್ನ ಜೀವನವು ಸೃಷ್ಟಿಯಲ್ಲೆಲ್ಲ ಹರಿಯುವ ಆ ಮಹಾಸಬ್ಬತ್ ವಿಶ್ರಾಂತಿಯನ್ನು ಜಗತ್ತು ಶೀಘ್ರದಲ್ಲೇ ಪ್ರವೇಶಿಸಲಿ. ಕ್ರಿಸ್ತನ ಹೆಸರಿನಲ್ಲಿ ನಾವು ಇದನ್ನು ಕೇಳುತ್ತೇವೆ. ಆಮೆನ್.